ವಿಚಾರ ಒಂದು ಐ ಟಿ ರಚನೆ ಆಗಿದೆ ಆದರೆ ಐ ಟಿ ರಚನೆ ಆಗಿರುವಂತಹ ಸರ್ಕಾರದ ನಿಜವಾದ ಕಾಳಜಿಯಿಂದ ಸರ್ಕಾರಕ್ಕೆ ಈ ಪ್ರಕರಣದಲ್ಲಿ ಸತ್ಯವನ್ನ ಪ್ರತಿಗಿಬೇಕು ಅನ್ನುವಂತಹ ಕಾಳಜಿ ಇದ್ದು ಈ ಐ ಟಿ ರಚನೆ ಆಗಿದೆಯೋ ಅನ್ನುವಂಥದ್ದು ಪ್ರಶ್ನೆ ನಿಜವಾದ ಕಾಳಜಿಯಿಂದ ಎಸ್ ಐ ಟಿ ರಚನೆ ಆಗಿದೆ ಆಗಿದ್ದಲ್ಲಿ ಅದು ಜುಲೈ ನಾಲ್ಕನೇ ತಾರೀಕಿಗೂ ಐದನೇ ತಾರೀಕು ಆಗಬೇಕಿತ್ತು ಜುಲೈ ಇಪ್ಪತ್ತನೇ ತಾರೀಕಿಗೆ ಆಗಿದೆ ಅಂತ ಅಂದಾಗ ಅದು ನಿಜವಾದ ಕಾಳಜಿಯಿಂದ ಎಚ್ಚಾಗಿರೋ ಆಗಿದ್ದಲ್ಲ ಇಲ್ಲಿರತಕ್ಕಂಥ ಎಲ್ಲರ ಒತ್ತಾಯದಿಂದ ಅದಲ್ಲದೆ ಕರ್ನಾಟಕದಲ್ಲ ಕೇರಳದ ಮಾಧ್ಯಮ ಕೇರಳದ ಮಾಧ್ಯಮ ಒತ್ತಡದಿಂದ ರಾಷ್ಟ್ರೀಯ ಮಾಧ್ಯಮಗಳ ಒತ್ತಡದಿಂದ ಕರ್ನಾಟಕದಲ್ಲಿ ಅಂತ ಹೇಳೋದಕ್ಕೆ ಒಂದೆರಡು ವಾರ್ತೆ ಬರಬೇಕಂತ ಮತ್ತೆ ಪೀಪಲ್ ವಿ ಇತ್ಯಾದಿಗಳನ್ನು ವಶಪಡಿಸಿದ ಮುಖ್ಯವಾಗಿ ಕೇರಳದ ಮಾಧ್ಯಮಗಳ ಒತ್ತಡದಿಂದ ಆಗಿರುವಂಥದ್ದು ಇದರ ಅರ್ಥ ಏನು ಅಂತಂದ್ರೆ ಈಗ ಎಸ್ ಐ ಟಿ ರಚನೆ ಆದ ನಂತರನು ಕೂಡ ಎಸ್ ಐ ಟಿ ಸರಿಯಾಗಿ ಕಾರ್ಯನಿರ್ವಹಿಸಬೇಕಾದ್ರೆ ಈ ಒತ್ತಡ ಮುಂದುವರಿಬೇಕು ಈ ಒತ್ತಡವನ್ನು ಯಾವ ರೀತಿಯಲ್ಲಿ ಮುಂದುವರಿಸುವುದು ಅನ್ನುವಂತ ಪ್ರಶ್ನೆಯನ್ನು ಇಟ್ಟುಕೊಂಡು ನಾವು ಚರ್ಚೆ ಮಾಡಬೇಕು ಅಂತ ಒಂದು ಎರಡನೇದು ಗೃಹ ಮಂತ್ರಿಯವರು ಒಂದು ಹೇಳಿಕೆ ನೀಡಿದ್ದಾರೆ ಆ ಹೇಳಿಕೆ ಏನು ಅಂತಂದ್ರೆ ಈ ಎಸ್ ಐ ಟಿಯ ವ್ಯಾಪ್ತಿಗೆ ಸೌಜನ್ಯ ಪ್ರಕರಣ ಸೇರುವುದಿಲ್ಲ ಅದನ್ನ ಯಾವ ಅರ್ಥದಲ್ಲಿ ಹೇಳಿದ್ರೂ ಗೊತ್ತಿಲ್ಲ ಅದರ ಕಮ್ಸ್ ಆಫ್ ಹಾಗೆ ಇದ್ದೇ ಇಲ್ಲಿ ಸೌಜನ್ಯ ಪ್ರಕರಣದ ಕತೆ ಎಲ್ಲ ಗೊತ್ತು ಆದ್ರೆ ಒಂದು ಅಂಶ ಏನು ಅಂತಂದ್ರೆ ಟ್ರಯಲ್ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಮತ್ತು ಹೈಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಕ್ಲಿಯರ್ ಆಗಿ ಒಂದು ವಿಚಾರ ಹೇಳಿದ್ದಾರೆ ಏನು ಅಂತಂದ್ರೆ ಆ ಪ್ರಕರಣದಲ್ಲಿ ಪೊಲೀಸರು ಉದ್ದೇಶ ಪೂರ್ವಕವಾಗಿ ಯಾರು ನಿಜವಾದ ಅಪರಾಧಿಗಳಿದ್ದಾರೋ ಅವರು ಸಿಕ್ಕಿ ಬೆಳೆದ ಹಾಗೆ ಸಾಕ್ಷ್ಯ ನಾಶ ಮಾಡಿದ್ದಾರೆ ಎರಡನೇದಾಗಿ ಒಬ್ಬ ನಿರಾಪರಾಧಿಯನ್ನು ಅದರಲ್ಲಿ ಸಿಲುಕಿಸಿ ಅವನಿಗೆ ಶಿಕ್ಷೆ ಮಾಡುವಾಗ ಶಿಕ್ಷಾಗೋರು ಮಾಡಿದ್ದಾರೆ ಈ ಎರಡು ವಿಚಾರಗಳನ್ನು ಇಟ್ಟುಕೊಂಡಾಗ ಒಂದು ಪ್ರಶ್ನೆ ಏನು ಅಂತಂದ್ರೆ ಯಾರ ಒತ್ತಡದಿಂದ ಪೊಲೀಸರು ಅದನ್ನು ಹಾಗೆ ಮಾಡಿದರು ಅನ್ನೋ ಒಂದು ಪ್ರಶ್ನೆ ಇದೆ ಅಲ್ಲ ಆ ಪ್ರಶ್ನೆಗೆ ಉತ್ತರ ಮತ್ತು ಇಲ್ಲಿನ ಸತ್ಯಾಂಶಕ್ಕೆ ಸಂಬಂಧ ಇದೆ ಆದ ಕಾರಣ ಆ ಪ್ರಶ್ನೆಯನ್ನ ಸರ್ಕಾರ ಹಾಗೆ ಎಸ್ ಐ ಟಿ ಹಾಗೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಕೂಡ ನಮ್ಮೆಲ್ಲರಿಗೂ ಇದೆ ಅಂತ ಇದೆರಡು